ಪಟ್ಟಣದ ಪ್ರತಿ ವಾರ್ಡ್ಗಳಲ್ಲಿ ಕುಡಿಯುವ ನೀರು ಕಲುಷಿತಗೊಳ್ಳದಂತೆ ಎಚ್ಚರ ವಹಿಸಿ ನೀರಡಿಕೆಗಳಿಗೆ ಖಡಕ ಸೂಚನೆ. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎ ನಸರುಲ್ಲಾ. ನೀರ ಶೇಖರಣೆ ಹಾಗೂ ಸ್ವಚ್ಛಗೊಳಿಸುವ ಬಗ್ಗೆ ನಿಖರ ಗಂಟೆಗಳು ಮೊದಲಾದ್ಯತೆ ನೀಡಿ ಎಂದು ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎ ನಸರುಲ್ಲಾ ಹೇಳಿದ್ದಾರೆ. ಸೋಮವಾರ ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಪಟ್ಟಣದ ಪಂಚಾಯಿತಿ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ನೀರಿನ ಶೇಖರಣೆ ಹಾಗೂ ಸ್ವಚ್ಛಗೊಳಿಸುವಿಕೆ ಕಾರ್ಯಕ್ರಮದ ಕುರಿತು ಮಾತನಾಡಿ, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ 16 ವಾರ್ಡ್ಗಳಲ್ಲಿನ ನೀರಿನ ಟ್ಯಾಂಕರ್ಗಳನ್ನು ಬ್ಲೀಚಿಂಗ್ ಪೌಡರ್ ಬಳಸಿ ಸ್ವಚ್ಛಗೊಳಿಸುವ ಮೂಲಕ ನೀರು ಕಲುಷಿತಗೊಳ್ಳದಂತೆ ನೋಡಿಕೊಳ್ಳಬೇಕು. ಪ್ರತಿ ವಾರ್ಡಿನ ನೀರಿನ ಟ್ಯಾಂಕರ್ಗಳನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಶುದ್ಧ ನೀರನ್ನ ಕುಡಿಯಲು ಅನುವು ಮಾಡಿಕೊಡಬೇಕು ಎಂದು ನೀರು ಗಂಟೆಗಳಿಗೆ ಸೂಚನೆ ನೀಡುವ ಮೂಲಕ ಮನವರಿಕೆಯನ್ನ ಮಾಡಿದರು. Suresh Belagere, NKS TV4 news, Chitradurga.
ಮನೆಯದೇ ನಮ್ಮ ಮನೆಗಳ ವೇಸ್ಟ್ ವಾಟರ್ನೇ ಅದ್ರೊಳಗೆ ಬಿಡ್ತಾರೆ, ಹೌದಾ? ಇನ್ನೊಂದೇನಂದ್ರೆ ಎಷ್ಟೊಂದು ಜನ ಹಿಂಗೂ ಇದು ಇರಲ್ಲ, ಲೆಟ್ರಿನ್ ಪಿಟ್ಟು ಎಲ್ಲ ಅದನ್ನ ಚರಂಡಿಗೆ ಬಿಡ್ತಾರೆ, ಅದನ್ನು ಕಲುಷಿತ ಆಗುತ್ತೆ. ನಿಮಗೆ ಗೊತ್ತಿದೆ, ಯಾರು ನಾವು ತಿಳಿಸಿದ್ರು ಆಯ್ತು ಮೇಡಮ್ ಮಾಡ್ತೀನಿ ಅಂತಾರೆ, ಮಾಡೋದಿಲ್ಲ. ಅದು ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ಸೊ ಈಗ ನೀವು ವಾಟರ್ ಸ್ಯಾಂಪಲ್ಸ್ ಎಲ್ಲ ತೆಗಿಯಕ್ಕೆ ಹೇಳಿದಾರಲ್ವಾ, ನಿಮಗೆ ಯಾವ ರೀತಿ ತೆಗಿಬೇಕು ಅನ್ನೋದನ್ನ ನಾನು ಒಂದ್ಸತಿ ಕೂಲಂಕುಷವಾಗಿ ಹೇಳ್ಕೊಡ್ತೀನಿ. ಯಾವ ಇದು ನೀರಿಂದು ಯಾವ್ಯಾವ ಡಿಸೀಸ್ ಬರುತ್ತೆ ಅಂತ ನಿಮ್ಗೆ ಈಗ ಆಲ್ರೆಡಿ ಗೊತ್ತಾಯ್ತು. ಮತ್ತೆ ಅದನ್ನ ಯಾವ ರೀತಿ ಪ್ರಿಕಾಷನ್ ತಗೋಬೇಕು ಅಂದ್ರೆ ಅದು ನಿಮ್ಮಲ್ಲೇ ಇದೆ. ವಾಶ್ ಮಾಡಬೇಕು, ಅದು ಎಷ್ಟು ಮಟ್ಟಿಗೆ ಸ್ವಚ್ಛತೆ ಆಯ್ತೋ ಇಲ್ವೋ ಅಂತ ಗೊತ್ತಾಗ್ಲಿಕ್ಕೆ ಟೆಸ್ಟ್ಗಳನ್ನ ನಮ್ಮ ನೆಲ್ಗೆತ್ನಲ್ಲಿ ಮಾಡ್ತಾರೆ. ನಿಮಗೆ ಗೊತ್ತಿರಂಗೆ ವಾಟರ್ ಸ್ಯಾಂಪಲ್ ತೆಗಿತೀರಲ್ವಾ, ನಿಮಗೆ ಸರ್ ಬಾಟಲ್ಸ್
ಇದೆ.
ಅದು ಒಂದು ಬಾಟಲ್ ಬೇಕು.
ಅಲ್ಲ, ಇಲ್ಲ, ಇಲ್ಲ, ಇಲ್ಲ.
ಒಂದು ಇಲ್ಲ. ಹೌದಾ? ಹೋಗ್ಲಿ. ನೀವು ಫಸ್ಟ್ ಏನ್ ಮಾಡ್ಬೇಕಂದ್ರೆ ನೀರಿನ ಟ್ಯಾಂಕ್ ಯಾವ್ಯಾವ್ದು ಬರುತ್ತೆ ಅಂತ ಗೊತ್ತಿದೆ ಅಲ್ವಾ, ನಿಮ್ಮ ಮೇನ್ ಸೋರ್ಸ್ ಎಲ್ಲಿ ಬರುತ್ತೋ ಅಲ್ಲಿ ತೆಗಿಬೇಕು. ಎಲ್ಲಾ ಕಡೆ ನಿಮ್ ಪೈಪ್ ಲೈನ್ ಈಗ ಇಲ್ಲಿ ಬಂದು ಒಡಮಠದ ಹತ್ರ ತೆಗೆದ್ಬಿಟ್ರೆ ನೀವು ಅಲ್ಲಿ ಮೇನ್ ಸೋರ್ಸ್ ಎಲ್ಲಿದೆ ಹೇಳಿ? ಈಗ ಇದಿದೆಯಲ್ಲಪ್ಪ ಹಾಸ್ಪಿಟಲ್ ಮುಂದೆ ವಾಟರ್ ಪ್ಲಾಂಟೇಶನ್ ಇದೆ ಅಲ್ವಾ, ವಾಟರ್ ಪ್ಲಾಂಟೇಶನ್ ಫಸ್ಟ್ ಸ್ಯಾಂಪಲ್ ತೆಗಿಬೇಕು. ಆಮೇಲೆ ಮಿಕ್ಕಿದ ಅಲ್ಲಿ ಬರೋ ನೀರನ್ನ.